ಕೊಟ್ಟಿ ನೋಟಿಸ್ ಕೊಡ್ತೀನಿ ಅಂತ ನನ್ನ ಜಿಲ್ಲೆ ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ತುಮಕೂರು ಜಿಲ್ಲೆ ಒಳಗೆ ಬರಂಗಿಲ್ಲ ತುಮಕೂರು ಜಿಲ್ಲೆ ಒಳಗೆ ಅಂತ ಒಂದು ನಾಲ್ಕು ದಿನರಿಗೆ ನೋಟಿಸ್ ಕೊಡ್ತೀನಿ ನಮ್ಮ ವೆಹಿಕಲ್ ಅಲ್ಲ ನೋಟಿಸ್ ಕೊಟ್ಟು ಕಳಿಸ್ತೀನಿ ಇದು ನನ್ನ ಜವಾಬ್ದಾರಿ ಆಯ್ತಾ ಬೇರೆ ಗಾಡಿಗೆ ಬನ್ನಿ ಹೇಳ್ತಾ ಇದೀನಿ ಅಲ್ವಾ ದಿನೇಶ್ ಸರ್ ದಿನೇಶ್ ಸರ್ ನಾನೇನ್ ಕೇಳ್ತಿರೋದು ಅಂದ್ರೆ ನಮಗೆ ಗೊತ್ತೇ ಇಲ್ಲ ನನಗೆ ಮಾಹಿತಿ ಕೊಟ್ರು ನಾವು ನಾನು ಇದು ಕೊಡಬೇಕಿತ್ತು ನಾನು ಕೊಡ್ಬೇಕು ಬಿಡಿ ನನ್ನತ್ರ ನೋಟಿಸ್ ಇದೆ ಆಯ್ ಮಾಡಿ ಬಿಡಿ ಕೊಡಿ ನಾನು ಹೀಗಂತ ಹೇಳಿ ಬನ್ನಿ ಅಲ್ಫಾ ವಾಕ್ರು ಏನು ಸರ್ ಸಮಸ್ಯೆ ಏನಿಲ್ಲ ಇದು ಪ್ರಿವಟಿಗೆ ಮಾಡ್ತಾ ಇದ್ದೀವಿ